ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಶ್ವದೆಲ್ಲೆಡೆ ಒಮ್ಮೆ ಗಂಗಾ ನದಿ ಬತ್ತಿ ಹೋಗುತ್ತದೆ. ಅದಕ್ಕೆ ಕಾರಣ ಶ್ರೀಕೃಷ್ಣ ಪರಮಾತ್ಮ ಅಂತ ಗೊತ್ತಾ? ಬ್ರಹ್ಮ ವೈವರ್ತ ಪುರಾಣದ ಹತ್ತನೇ ಖಂಡದಲ್ಲಿರುವ ಒಂದು ಉಲ್ಲೇಖ. ಭೂಲೋಕದಲ್ಲಿ ಅತ್ಯಂತ ಸುಂದರಿ ಗಂಗೆ. ಒಮ್ಮೆ ಈಕೆ ಕೃಷ್ಣನ ರೂಪಾಮೃತದಿಂದ ಮದೋನ್ಮತ್ತಳಾಗಿ ಪ್ರೇಮದ ಕಣ್ಣುಗಳಿಂದ ಕೃಷ್ಣನನ್ನೇ ನೋಡುತ್ತಾ ಕುಳಿತಿರುತ್ತಾಳೆ. ಅದೇ ಸಮಯಕ್ಕೆ ರಾಧೆ ತನ್ನ ಸಖಿಯರೊಡನೆ ಅಲ್ಲಿಗೆ ಬಂದಾಗ ಗಂಗೆಯ ಕಳ್ಳತನದ ನೋಟವನ್ನು ಕಂಡು ಉದ್ವಿಗ್ನಗೊಳ್ಳುತ್ತಾಳೆ. ರಾಧೆ ಅಸೂಯೆಯಿಂದ ಕೋಪಗೊಂಡು ಗಂಗೆಯನ್ನು ಕುಡಿದು ಬಿಡಲು ಯೋಚಿಸುತ್ತಾಳೆ. ಇದನ್ನು ಗಮನಿಸಿದಂತಹ ಗಂಗೆ ಭಯದಿಂದ ಪ್ರಾರ್ಥನಾಪೂರ್ವಕವಾಗಿ ಕೃಷ್ಣನ ಚರಣ ಕಮಲಗಳ ಮೇಲೆ ಶರಣಾಗಿ ಅದೃಶ್ಯಳಾಗ್ತಾಳೆ. ಆ ಸಮಯದಲ್ಲಿ ವಿಶ್ವದೆಲ್ಲೆಡೆ ಜಲ ಬತ್ತಿ ಹೋಗುತ್ತದೆ. ಭೂಲೋಕದಲ್ಲಿನ ಜನದ ಹಿತಕ್ಕಾಗಿ ಗಂಗೆಯನ್ನು ಬಿಟ್ಟು ಬಿಡಬೇಕು ಅಂತ ಕೃಷ್ಣ ಮತ್ತು ರಾಧೆಯನ್ನು ವಿನಂತಿಸಿಕೊಳ್ತಾರೆ ಸಕಲ ದೇವಾನುದೇವತೆಯರು. ಕೃಷ್ಣ ರಾಧೆಯನ್ನು ಸಮಾಧಾನಪಡಿಸ್ತಾನೆ. ಆದರೆ ಶಿವನ ಗಾನವನ್ನು ಆಲಿಸುತ್ತಾ ಗಂಗೆ ಹುಟ್ಟಿದ್ದು, ಹಾಗಾಗಿ ಗಂಗೆ ಎಂದೆಂದಿಗೂ ನಮ್ಮ ಮಗಳ ಸಮಾನ ಅಂತ. ಆಗ ಗಂಗೆ ಕೃಷ್ಣನ ಕಾಲಿನ ಹೆಬ್ಬೆರಳಿನಿಂದ ಪ್ರಕಟಗೊಳ್ತಾಳೆ. ಹಾಗಾಗಿ ಅಂದಿನಿಂದ ಈಕೆ ವಿಷ್ಣುಪದಿ ಅಂತ ಕರೆಯಲ್ಪಡುತ್ತಾಳೆ. ಬ್ರಹ್ಮ ಅವಳನ್ನು ತನ್ನ ಕಮಂಡಲದಲ್ಲಿ ತುಂಬಿಕೊಂಡರೆ ಶಿವ ಅವಳನ್ನು ತನ್ನ ಶಿರದಲ್ಲಿ ಧರಿಸಿಕೊಳ್ತಾನೆ. ನಾಳಿನ ವಿಡಿಯೋದಲ್ಲಿ ದೇವಿ ಭಾಗವತ ಇದೇ ಗಂಗೆಯ ಬಗ್ಗೆ ಏನು ಹೇಳ್ತದೆ ತಿಳಿಸಿಕೊಡ್ತೇನೆ. ಲಕ್ಷ್ಮಿ, ಸರಸ್ವತಿ ಮತ್ತು ಗಂಗೆ ಒಮ್ಮೆ ಕಿತ್ತಾಡಿಕೊಂಡಾಗ ಏನೆಲ್ಲ ಆಯಿತು ಅನ್ನೋದು ನಾಳೆಯ ಕಥೆಯ ಮುಖ್ಯ ಘಟ್ಟ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ಈ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮುಂದಿನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶುಭ ದಿನ.